ಬೀದಿ ನಾಯಿಗಳಿಗೆ ಬಾಡೂಟದ ಭಾಗ್ಯ, ದಿನಕ್ಕೆರಡು ಬಾರಿ ಚಿಕನ್ ರೈಸ್. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕೊನೆಗೂ ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ಭಾಗ್ಯ ನೀಡಿದೆ. ಬೀದಿ ನಾಯಿಗಳಿಗೆ ಮಾಂಸದೂಟ ನೀಡುವುದು ಅಪಾಯಕಾರಕ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ರು. ಜಿಬಿಎ ನಿರ್ಧಾರವನ್ನ ವಿರೋಧಿಸಿದ್ರು. ಪರವಿರೋಧ ಚರ್ಚೆ ನಡುವೆಯೇ ಬೀದಿ ನಾಯಿಗಳಿಗೆ ನಿತ್ಯ ಚಿಕನ್ ರೈಸ್ ನೀಡಲು ಜಿಬಿಎ ನಿರ್ಧರಿಸಿದೆ. ದಿನಕ್ಕೆರಡು ಬಾರಿ ನಾಯಿಗಳಿಗೆ ಚಿಕನ್. ಇನ್ಮುಂದೆ ಬೀದಿ ನಾಯಿಗಳಿಗೆ ದಿನಕ್ಕೆರಡು ಬಾರಿ ಚಿಕನ್ ರೈಸ್ ನೀಡಲು ಜಿಬಿಎ ಮುಂದಾಗಿದ್ದು, ಶೆಲ್ಟರ್ ನಿರ್ಮಿಸಿ ಚಿಕನ್ ರೈಸ್ ವಿತರಣೆ ಮಾಡಲಿದೆ. ಒಂದು ಶ್ವಾನಕ್ಕೆ ಮಾಸಿಕ ಮೂರು ಸಾವಿರದ ಮೂವತ್ತೈದು ರೂಪಾಯಿ ಖರ್ಚು ಮಾಡಲು ಜಿಬಿಎ ನಿರ್ಧರಿಸಿದ್ದು, ಪ್ರತಿದಿನ ಒಂದು ಬೀದಿ ನಾಯಿಗೆ ಚಿಕನ್ ರೈಸ್ ನೀಡಲು ನೂರ ಎರಡು ರೂಪಾಯಿ ಖರ್ಚಾಗಲಿದೆ. ದಿನಕ್ಕೆ ಒಂದು ನಾಯಿಗೆ ನೂರ ಎರಡು ರು ಖರ್ಚು. ದಿನಕ್ಕೆ ಎರಡು ಬಾರಿ ಚಿಕನ್ ರೈಸ್ ಮಾಡಲು ಐವತ್ತು, ಇತರೆ ವೆಚ್ಚ ಐವತ್ತೆರಡು ರು ಸೇರಿ ನೂರ ಎರಡು ರು ಖರ್ಚಾಗಲಿದೆ ಎಂದು ಅಂದಾಜಿಸಲಾಗಿದೆ. ಬೀದಿ ನಾಯಿಗಳ ಸ್ಥಳಾಂತರ, ನಿರ್ವಹಣಾ ವೆಚ್ಚ ನಿಗದಿಪಡಿಸಲು ಸಮಿತಿ ರಚನೆ ಮಾಡಲಾಗಿದ್ದು, ಬೆಂಗಳೂರು ಕೇಂದ್ರ ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ ನೇತೃತ್ವದಲ್ಲಿ ಸಮಿತಿ ರಚನೆ ಆಗಿದೆ. ಎರಡು ಬಾರಿ ಚಿಕನ್ ರೈಸ್. ಇನ್ಮುಂದೆ ಬೆಂಗಳೂರಿನ ಬೀದಿ ನಾಯಿಗಳಿಗೆ ದಿನಕ್ಕೆ ಎರಡು ಬಾರಿ ಚಿಕನ್ ರೈಸ್ ಸಿಗಲಿದೆ. ಬೀದಿ ನಾಯಿಗಳ ಸಾಕುವಿಕೆಯಿಂದ ಜಿಬಿಎ ಖಜಾನೆಗೆ ಮತ್ತೊಂದು ಹೊಣೆ ಬಿದ್ದಿದೆ. ಬೀದಿ ನಾಯಿಗಳಿಗೆ ಚಿಕನ್ ನೀಡಲು ತಿಂಗಳಿಗೆ ಅರವತ್ತಾರು ಪಾಯಿಂಟ್ ಒಂಬತ್ತು ಐದು ಲಕ್ಷ ವೆಚ್ಚವಾಗ್ತಿದೆ. ಬೀದಿ ನಾಯಿಗೆ ಚಿಕನ್ ನೀಡಲು ವಾರ್ಷಿಕ ಎಂಟು ಪಾಯಿಂಟ್ ಮೂರು ಕೋಟಿ ವೆಚ್ಚ ತಗುಲಲಿದೆ. ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾದಂತೆ ವೆಚ್ಚವೂ ಹೆಚ್ಚಾಗುವ ಸಾಧ್ಯತೆ ಇದೆ. ಡಾಗ್ ಶೆಲ್ಟರ್ ನಿರ್ಮಾಣಕ್ಕೆ ಸಿದ್ಧತೆ. ಬೀದಿ ನಾಯಿಗಳ ಡಾಗ್ ಶೆಲ್ಟರ್ ನಿರ್ಮಾಣಕ್ಕೆ ಸುಪ್ರೀಂ ಆದೇಶಿಸಿತು. ಆದೇಶದ ಹಿನ್ನೆಲೆ ಡಾಗ್ ಶೆಲ್ಟರ್ ನಿರ್ಮಾಣಕ್ಕೆ ಜಿಬಿಎ ಮುಂದಾಗಿದೆ. ಶಾಲಾ, ಕಾಲೇಜು, ಬಸ್, ರೈಲು ನಿಲ್ದಾಣ, ಆಸ್ಪತ್ರೆ, ಮೈದಾನದಲ್ಲಿರುವ ಬೀದಿ ನಾಯಿಗಳ ಬಗ್ಗೆ ಮಾಹಿತಿ ನೀಡಲು ಸೂಚಿಸಲಾಗಿದೆ. ವಿವಿಧ ಸಂಸ್ಥೆಗಳಿಂದ ಬೀದಿ ನಾಯಿಗಳ ಕುರಿತ ಮಾಹಿತಿ ಸಂಗ್ರಹಿಸಲಾಗ್ತಿದ್ದು, ಸಂಘ ಸಂಸ್ಥೆಗಳ ಪ್ರಕಾರ ಸದ್ಯ ಎರಡು ಸಾವಿರದ ಇನ್ನೂರ ಆರು ಬೀದಿ ನಾಯಿಗಳ ಬಗ್ಗೆ ಮಾಹಿತಿ ಬಂದಿದೆ ಎನ್ನಲಾಗ್ತಿದೆ. ಇನ್ನು ಬೀದಿ ನಾಯಿಗಳಿಗೆ ಏನೇನು ಸಿಗುತ್ತೆ ಅನ್ನೋದನ್ನ ನೋಡುವುದಾದ್ರೆ, ಅಕ್ಕಿ ನೂರ ಐವತ್ತು ಗ್ರಾಂ, ಚಿಕನ್ ನೂರು ಗ್ರಾಂ, ತರಕಾರಿ ನೂರು ಗ್ರಾಂ, ಅಡುಗೆ ಎಣ್ಣೆ ಹತ್ತು ಗ್ರಾಂ, ಉಪ್ಪು ಹತ್ತು ಗ್ರಾಂ, ಅರಿಶಿನ ಎರಡು ಪಾಯಿಂಟ್ ಐದು ಗ್ರಾಂ, ಒಟ್ಟು ಮುನ್ನೂರ ಅರವತ್ತೇಳು ಪಾಯಿಂಟ್ ಐದು ಗ್ರಾಂ. ಅಡುಗೆ ಮಾಡಿದ ಬಳಿಕ ಆರ್ನೂರು ಗ್ರಾಂ ಸಿಗುತ್ತೆ.
ಎಲ್ಲೆಲ್ಲಿ ಎಷ್ಟೆಷ್ಟು ಬೀದಿ ನಾಯಿಗಳಿವೆ ಅನ್ನೋದನ್ನ ನೋಡುವುದಾದ್ರೆ, ಬೆಂಗಳೂರು ಕೇಂದ್ರ ಪಾಲಿಕೆ ಇನ್ನೂರ ಇಪ್ಪತ್ತೆರಡು, ಬೆಂಗಳೂರು ಪೂರ್ವ ಪಾಲಿಕೆ ನೂರ ತೊಂಬತ್ಮೂರು, ಬೆಂಗಳೂರು ಪಶ್ಚಿಮ ಪಾಲಿಕೆ ಮೂವತ್ತೇಳು, ಬೆಂಗಳೂರು ಉತ್ತರ ಪಾಲಿಕೆ ಸಾವಿರದ ಆರುನೂರ ಇಪ್ಪತ್ಮೂರು, ಬೆಂಗಳೂರು ದಕ್ಷಿಣ ಪಾಲಿಕೆ ನೂರ ಮೂವತ್ತೊಂದು ಬೀದಿ ನಾಯಿಗಳಿವೆ. ಇನ್ನು ಬೆಂಗಳೂರು ಕೇಂದ್ರ ಪಾಲಿಕೆ ಕಂಟೋನ್ಮೆಂಟ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆವರಣ, ಬೆಂಗಳೂರು ಪೂರ್ವ ಪಾಲಿಕೆ ಸಾದಮಂಗಲ ಮತ್ತು ವರ್ತೂರಿನಲ್ಲಿ ಆಶ್ರಯ ತಾಣ, ಬೆಂಗಳೂರು ಪಶ್ಚಿಮ ಪಾಲಿಕೆ ಕೊಟ್ಟಿಗೆಪಾಳ್ಯದ ನಿರಾಶ್ರಿತ ತಾಣ, ಬೆಂಗಳೂರು ಉತ್ತರ ಪಾಲಿಕೆ ಅಂಬೇಡ್ಕರ್ ನಗರ, ಬೆಂಗಳೂರು ದಕ್ಷಿಣ ಪಾಲಿಕೆ ಎಸ್ ಬಿಂಗಿಪುರದಲ್ಲಿ ಶೆಲ್ಟರ್ಗಳನ್ನ ರೂಪಿಸಲಾಗಿದೆ. ಈ ಸರ್ಕಾರಕ್ಕೆ ಮನುಷ್ಯರ ಹಸಿವನ್ನ ನೀಗಿಸುವ ಯೋಗ್ಯತೆ ಇಲ್ಲ. ಈಗಾಗಲೇ ಇಂದಿರಾ ಕ್ಯಾಂಟೀನ್ಗಳು ಕಣ್ಮುಚ್ಚುತ್ತಿವೆ. ಕಡಿಮೆ ಬೆಲೆಗೆ ಆಹಾರ ಒದಗಿಸುವ ಇಂದಿರಾ ಕ್ಯಾಂಟೀನ್ ನಿರ್ವಹಣೆ ಸಾಧ್ಯವಾಗದೇ ಇರುವಾಗ ನಾಯಿಗಳಿಗೆ ಬಾಡೂಟ ಹಾಕಲು ಹೊರಟಿರೋದು ಯಾವ ಪುರುಷಾರ್ಥಕ್ಕೆ? ಬೀದಿ ನಾಯಿಗಳ ಹೆಸರಲ್ಲಿ ಲೂಟಿ ಹೊಡೆಯಲು ಜಿಬಿಎ ಮುಂದಾಗಿರುವಂತಿದೆ. ಈಗಾಗಲೇ ನಾಯಿಗಳ ಹಾವಳಿಯಿಂದ ಜನ ಬೇಸತ್ತಿದ್ದಾರೆ. ಹೀಗಿರುವಾಗ ಅವಕ್ಕೆ ಬಾಡೂಟ ಹಾಕಿ ಸರ್ಕಾರ ಏನು ಮಾಡಬೇಕಿದೆ? ಮೊದಲು ಹಸಿದವರಿಗೆ ಊಟ ನೀಡುವ ಕೆಲಸ ಮಾಡಬೇಕಿದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.